ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಜನರು ಯೂಟ್ಯೂಬಲ್ಲಿ ಯಾವುದನ್ನು ಅತಿ ಹೆಚ್ಚಾಗಿ ಸರ್ಚ್ ಮಾಡ್ತಿದ್ದಾರೆ ಅಂದರೆ, ನಮ್ಮ ಬ್ರೈನನ್ನು ನಾವು ಯಾವ ರೀತಿ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ನಮ್ಮನ್ನು ನಾವು ಯಾವ ರೀತಿ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು, ಇಂಥ ವಿಚಾರಗಳ ಬಗ್ಗೆ ಅನೇಕ ಜನರು ಸರ್ಚನ್ನು ಮಾಡ್ತಿದ್ದಾರೆ. ಪ್ರತಿಯೊಬ್ಬರೂ ಕೂಡ ನಮ್ಮ ಬ್ರೈನನ್ನು ನಾವು ಕಂಟ್ರೋಲ್ ಇಟ್ಕೊಳ್ಬೇಕು, ನಮ್ಮನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನೋ ಮನೋಭಾವನೆ ಇದೆ. ಆದರೆ ಅದು ಸಾಧ್ಯವಾಗದೆ ಅನೇಕ ರೀತಿಯಂಥ ಒತ್ತಡಗಳಿಗೆ ಒಳಗಾಗ್ತಿದ್ದಾರೆ. ಒಂದು ವೇಳೆ ನಮ್ಮ ಮನಸ್ಸನ್ನಾಗಿರ್ಬೋದು, ನಮ್ಮ ಬ್ರೈನನ್ನಾಗಿರ್ಬೋದು, ನಮ್ಮ ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವಂಥ ವಿದ್ಯೆಯನ್ನು ನಾವು ಕಲಿತಾಗ ಯಾವುದರಿಂದ ನಮಗೆಲ್ಲ ಉಪಯೋಗ ಆಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಯಾವುದಾದ್ರೂ ದುಃಖದ ಘಟನೆಗಳು ನಡೆದಾಗ, ನಮ್ಮ ಜೀವನದಲ್ಲಿ ಅತಿ ದೊಡ್ಡ ಅವಮಾನಗಳಾದಾಗ, ಜೀವನದಲ್ಲಿ ತುಂಬ ಕಷ್ಟಗಳು ಬಂದಾಗ, ಇಂಥ ಅನೇಕ ವಿಚಾರಗಳಲ್ಲಿ ನಾವು ಒಳಗಾದಾಗ ಇದನ್ನೆಲ್ಲವನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ನಮ್ಮ ಬ್ರೈನನ್ನು ನಾವು ಕಂಟ್ರೋಲ್ ಇಟ್ಕೊಳ್ಳೋದ್ರಿಂದ, ನಮ್ಮನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದ್ರಿಂದ ನಮಗೆ ಸಿಗುತ್ತೆ. ಪ್ರತಿಯೊಬ್ಬ ಮನುಷ್ಯ ಕೂಡ ಮೊದಲ ವಿದ್ಯೆಯಾಗಿ ಇದನ್ನೇ ಕಲಿಬೇಕು. ನಮ್ಮ ಬ್ರೈನನ್ನು, ನಮ್ಮ ಮನಸ್ಸನ್ನು, ನಮ್ಮನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥ ವಿದ್ಯೆಯನ್ನು ನಾವು ಮೊದಲು ಕಲಿತಾಗ ಜೀವನದಲ್ಲಿ ಯಾವುದನ್ನು ಬೇಕಾದರೂ ನಾವು ಸಾಧನೆ ಮಾಡ್ಬೋದು. ಸರಿ, ಯಾವ ರೀತಿ ನಮ್ಮ ಬ್ರೈನನ್ನು, ನಮ್ಮ ಮನಸ್ಸನ್ನು, ನಮ್ಮನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದು, ಯಾವ ರೀತಿ ಇದನ್ನು ಕಲಿಯೋದು ಅಂದರೆ, ನಮ್ಮನ್ನು ನಾವು ಮೂರು ರೀತಿಯಾಗಿ ವಿಂಗಡಣೆಗಳನ್ನು ಮಾಡಬೇಕಾಗತ್ತೆ. ಮೊದಲನೇದಾಗಿ ಆ ದೇವರು ಕೊಟ್ಟಿರುವಂಥ ಪವಿತ್ರವಾದ ಆತ್ಮ, ಎರಡನೇದು ನಮ್ಮ ಮನಸ್ಸು, ನಮ್ಮ ಯೋಚನೆ, ಎರಡೂ ಒಂದೇ, ಮೂರನೇದು ನಮ್ಮ ಇಂದ್ರಿಯಗಳು. ಈ ಮೂರನ್ನು ಕೂಡ ಒಂದೇ ರೇಖೆಯಲ್ಲಿ ನಡೆದುಕೊಳ್ಳೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಮೊದಲಿಗೆ ಕಡಿವಾಣ ಹಾಕಬೇಕಾಗಿದ್ದು ನಮ್ಮ ಇಂದ್ರಿಯಗಳಿಗೆ. ನಮ್ಮ ಇಂದ್ರಿಯಗಳಿಗೆ ನಾವು ಅನೇಕ ರೀತಿಯಂಥ ಅತಿ ಹೆಚ್ಚು ಸ್ವತಂತ್ರಗಳನ್ನು ಕೊಟ್ಟಾಗ ನಮ್ಮನ್ನು ನಾವು ಕಂಟ್ರೋಲ್ ಇಟ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಉದಾಹರಣೆಗೆ ನಮ್ಮ ಕಣ್ಣಿಗೆ ನಾವು ಅತಿ ಹೆಚ್ಚು ಸ್ವಾತಂತ್ರ್ಯವನ್ನು ಕೊಟ್ಟಾಗ ನಮ್ಮ ಕಣ್ಣು ಎಲ್ಲವನ್ನು ನೋಡುತ್ತೆ, ಆ ನೋಡುವುದೆಲ್ಲವನ್ನು ಬೇಕು ಅಂತ ಬಯಸುತ್ತೆ. ಅದೇ ರೀತಿ ನಮ್ಮ ಕಿವಿಗೆ ಅತಿ ಹೆಚ್ಚು ಸ್ವಾತಂತ್ರ್ಯವನ್ನು ಕೊಟ್ಟಾಗ ಕಿವಿ ಎಲ್ಲವನ್ನು ಕೇಳುತ್ತೆ. ಆ ಎಲ್ಲವನ್ನು ಕೇಳೋದ್ರಿಂದ ನಮ್ಮೊಳಗೆ ಅನೇಕ ರೀತಿಯಾದಂಥ ಗೊಂದಲಗಳು ಆಗುತ್ತೆ. ಮೂರನೇದು ನಮ್ಮ ಮೂಗಾಗಿರ್ಬೋದು, ನಮ್ಮ ಬಾಯಾಗಿರ್ಬೋದು, ನಮ್ಮ ಕೈಯಾಗಿರ್ಬೋದು, ನಮ್ಮ ಕಾಲುಗಳಾಗಿರ್ಬೋದು, ಇದು ಯಾವುದಕ್ಕೂ ಕೂಡ ಅತಿ ಹೆಚ್ಚು ಸ್ವತಂತ್ರವನ್ನು ನಾವು ಕೊಡಬಾರ್ದು. ನಾವು ಹೇಳಿದ ರೀತಿಯಲ್ಲಿ ಅವುಗಳು ಕೇಳುವ ರೀತಿಯಲ್ಲಿ ನಮ್ಮೊಳಗೆ ನಾವು ಆ ಧೈರ್ಯವನ್ನು ತಂದುಕೊಳ್ಬೇಕು. ಇಂಥ ಅನೇಕ ವಿಚಾರಗಳ ಬಗ್ಗೆ ಕಡಿವಾಣನ ತರಕ್ಕೆ ಮೊದಲ ಮೂಲ ಮಂತ್ರವಾಗಿ ನಾವು ಕಲಿಯಬೇಕಾದದ್ದು ಧ್ಯಾನ. ಬೆಳಗ್ಗೆ ಎದ್ದು ಕೂಡಲೇ ಅರ್ಧ ಗಂಟೆನೋ ಒಂದು ಗಂಟೆನೋ ನಾವು ಧ್ಯಾನವನ್ನು ಮಾಡೋದ್ರಿಂದ, ಪ್ರತಿದಿನ ಇದನ್ನು ನಿರಂತರವಾಗಿ ನಾವು ಮಾಡ್ಕೊಂಡು ಹೋಗೋದ್ರಿಂದ ಆ ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವಂಥ ಶಕ್ತಿ ನಮ್ಮೊಳಗೆ ಬರಲಿಕ್ಕೆ ಸಾಧ್ಯ. ಧ್ಯಾನ ಬಿಟ್ಟು ಬೇರೆ ಯಾವುದೇ ರೀತಿಯಾದಂಥ ಮಾರ್ಗವಿಲ್ಲ. ನಮ್ಮ ಮನಸ್ಸನ್ನಾಗಿರ್ಬೋದು, ನಮ್ಮ ಬ್ರೈನನ್ನಾಗಿರ್ಬೋದು, ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ. ಈಗ ಅನೇಕ ರೀತಿ ಜನರು ಯೋಚನೆ ಮಾಡ್ಬೋದು, ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಧ್ಯಾನ ಮಾಡಬೇಕಾ, ಆರು ಗಂಟೆಗೆ ಎದ್ದು ಧ್ಯಾನ ಮಾಡಬೇಕಾ? ಧ್ಯಾನ ಮಾಡೋಕ್ಕೆ ಯಾವ ಸಮಯವೂ ಇಲ್ಲ.
ಆದರೆ ಬೆಳಗ್ಗೆನೆ ಯಾಕೆ ಧ್ಯಾನವನ್ನು ಮಾಡಿ ಅಂತ ಹಿರಿಯರು ಹೇಳಿದ್ದಾರೆ ಅಂದರೆ, ಬೆಳಗ್ಗೆ ವಾತಾವರಣ ತುಂಬ ಪ್ರಶಾಂತವಾಗಿರುತ್ತೆ, ಯಾವುದೇ ರೀತಿಯಂಥ ಗದ್ದಲಗಳಿರಲ್ಲ, ಸೌಂಡ್ಗಳಿರಲ್ಲ, ಆ ಡಿಸ್ಟರ್ಬೆನ್ಸ್ ಇರಲ್ಲ. ಇದು ಯಾವುದು ಇರದೇ ಇರದೇ ಇರೋದ್ರಿಂದ ಅತಿ ಸುಲಭವಾಗಿ ನಾವು ಧ್ಯಾನದೊಳಗೆ ನಮ್ಮನ್ನು ನಾವು ತೊಡಗಿಕೊಳ್ಬೋದು ಅನ್ನೋ ವಿಚಾರಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಧ್ಯಾನ ಮಾಡಿ ಅಂತ ಹೇಳ್ತಾರೆ. ನಮ್ಮಿಂದ ಮಾತಾಡ್ತಿರ್ಬೇಕಾದ್ರೆ ಯಾರೋ ಒಬ್ಬರು ಪಕ್ಕದಲ್ಲಿ ಮಾತಾಡ್ತಿದ್ರೆ ನನಗೆ ಡಿಸ್ಟರ್ಬ್ ಆಗುತ್ತೆ. ಅಂಥ ಸಮಯದಲ್ಲಿ ನಾವು ಧ್ಯಾನಕ್ಕೆ ಕೂತ್ಕೊಳ್ಳೋವಾಗ ಗಾಡಿಗಳ ಸೌಂಡ್ ಕೇಳೋದಾಗಿರ್ಬೋದು, ಇಲ್ಲ ಬೇರೆಯವರು ಜೋರಾಗಿ ಮಾತಾಡೋದಾಗಿರ್ಬೋದು, ಇಂಥ ಸೌಂಡ್ಗಳು ನಮಗೆ ಬಿದ್ದಾಗ ನಮಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಧ್ಯಾನವನ್ನು ಮಾಡಿ ಅಂತ ಹೇಳ್ತಾರೆ. ಧ್ಯಾನ ಮಾಡಿದ್ರೆ ಮಾತ್ರ ಇಂಥ ಒಂದು ಶಕ್ತಿಯನ್ನು ನಮಗಿಂದ ಪಡೆಯೋಕ್ಕೆ ಸಾಧ್ಯನಾ, ಇಲ್ಲದೆ ಈ ಮನೋಭಾವನೆ ನಮ್ಗೆ ಬರಲ್ವಾ ಅಂದರೆ, ನಿಜವಾಗಿಯೂ ಒಬ್ಬ ಮನುಷ್ಯ ಕಣ್ಣು ಮುಚ್ಚಿ ಹತ್ತು ನಿಮಿಷಗಳ ಕಾಲ ಕೂತ್ಕೊಳ್ಳೋಕ್ಕಾಗಲ್ಲ. ಆ ಹತ್ತು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಕೂತ್ಕೊಳ್ಳೋಕೆ ಆಗಲ್ಲ ಅಂದಾಗ ಅದೇ ವ್ಯಕ್ತಿ ಧ್ಯಾನಕ್ಕೆ ಕೂತ್ಕೊಳ್ಳೋದಾಗ ಒಂದು ಅರ್ಧ ಗಂಟೆ ಆಗಿರ್ಬೋದು, ಒಂದು ಗಂಟೆ ಆಗಿರ್ಬೋದು, ಮೌನವಾಗಿ ಪ್ರಶಾಂತವಾಗಿ ಯಾವುದೇ ಯೋಚನೆಗಳಿಲ್ಲದೆ ಅವನು ಮೌನವಾಗಿ ಶಾಂತವಾಗಿ ಕೂತ್ಕೊಳ್ತಾನೆ ಅಂದಾಗ ಆ ದಿನ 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 ದಿನಕ್ಕೆ ಅವನಿಗೆ ಅವನ ಅವನನ್ನು ಅವನ ನಿಯಂತ್ರಿಸಿಕೊಳ್ಳುವಂಥ ಶಕ್ತಿ ಅವನಲ್ಲಿ ಉತ್ಪತ್ತಿಯಾಗುತ್ತೆ. ಯಾವುದೇ ಸಮಯದಲ್ಲಾಗಿರ್ಬೋದು, ನಿಮಗೆ ಪ್ರಶಾಂತವಾದ ವಾತಾವರಣ ಇದೆ, ನಿಮ್ಗೆ ಆ ಗೆಸ್ ಕೆಪಾಸಿಟಿ ಇದೆ ಅಂದರೆ ಒಂಟಿಯಾಗಿರೋಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಒಂದು ಪರ ದಿನಕ್ಕೆ ಮೊದ ಮೊದಲಿಗೆ ಒಂದು ಅರ್ಧ ಗಂಟೆನೋ ಹತ್ತು ನಿಮಿಷನೋ ಇರೋಕ್ಕೆ ಯೋಚನೆ ಮಾಡಿ. ಹತ್ತು ನಿಮಿಷ ನಿಮ್ದು ಸಾಧ್ಯ ಆಯ್ತು ಅಂದರೆ ಹದಿನೈದು ನಿಮಿಷ, ನಂತರ ಇಪ್ಪತ್ತು ನಿಮಿಷ, ಈ ರೀತಿ ಅಟ್ಲೀಸ್ಟ್ ಒಂದು ಗಂಟೆ ಒಂದೂವರೆ ಗಂಟೆ ಒಬ್ಬನೇ ಇರೋಕ್ಕೆ ಸಾಧ್ಯನಾ? ಮೊಬೈಲ್ ಮೊಬೈಲ್ ಇಲ್ಲದೆ, ಯಾವುದೇ ವಾತಾವರಣದ ಡಿಸ್ಟರ್ಬ್ ಡಿಸ್ಟರ್ಬೆನ್ಸ್ ಇಲ್ಲದೆ ಈ ರೀತಿಯಾಗಿ ಇರೋಕ್ಕೆ ಸಾಧ್ಯ ಅಂತ ಅನ್ಸಿದ್ರೆ ಪ್ರತಿದಿನ ಆ ರೀತಿ ಒಬ್ಬನೇ ಇರೋಕ್ಕೆ ಯಾವುದೇ ರೀತಿಯ ಟೆನ್ಷನ್ಗಳಿಗೆ ಒತ್ತಡಗಳಿಗೆ ಮಣಿಯದೆ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳಿ ನಮ್ಮ ಯೋಚನೆ ನಾವು ತೊಡೆದಾಗ ತೊಡಗಿದಾಗ, ಆ ಧ್ಯಾನದ ಮೂಲಕ ತೊಡಗಿದಾಗ, ಇಲ್ಲ ಮೌನವಾಗಿದ್ದಾಗ ಖಂಡಿತವಾಗಿಯೂ ಆ ಶಕ್ತಿ ನಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ಹಿರಿಯರು ಪ್ರತಿಯೊಬ್ಬರು ಕೂಡ ಧ್ಯಾನನ ಮಾಡಿ ಯೋಗವನ್ನು ಮಾಡಿ ಅಂತ ಪದೇ ಪದೇ ಯಾಕೆ ಹೇಳ್ಕೊಂಡು ಬರ್ತಿದ್ದಾರೆ ಅಂದರೆ, ಈ ರೀತಿ ಧ್ಯಾನ ಮತ್ತು ಯೋಗವನ್ನು ಮಾಡೋದ್ರಿಂದ ನಮ್ಮ ಮನಸ್ಸನ್ನು ನಾವು ಕಂಟ್ರೋಲ್ ಇಟ್ಕೊಳ್ಳುವಂಥ ಒಂದು ಶಕ್ತಿ ಬರುತ್ತೆ ಅಂತ. ಇದು ಮೊದಲ ಮಾರ್ಗ. ಇದು ಎರಡನೇ ಮಾರ್ಗ ಅಂದರೆ ಉತ್ತಮವಾದ ವಿಚಾರಗಳನ್ನು ನಮ್ಮ ಮನಸ್ಸಿಗೆ ಮತ್ತು ನಮ್ಮ ಯೋಚನೆಗೆ ತುಂಬುವುದು. ಅತಿ ಹೆಚ್ಚು ಉತ್ತಮವಾದ ವಿಚಾರಗಳನ್ನೇ ನಮ್ಮ ಮನಸ್ಸಿಗೆ ನಮ್ಮ ಯೋಚನೆಗೆ ತುಂಬಿದಾಗ ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವಂಥ ಆ ಸಾಮರ್ಥ್ಯ ಕೂಡ ನಮಗೆ ಸಿಗುತ್ತೆ. ಆದರೆ ಈಗ ಓದೋದ್ರಲ್ಲಿ ಯಾರಿಗೂ ಆಸಕ್ತಿ ಇಲ್ಲ, ಉತ್ತಮ ವಿಚಾರಗಳನ್ನು ಕೇಳೋದ್ರಲ್ಲಿ ಯಾರಿಗೂ ಆಸಕ್ತಿ ಇಲ್ಲ, ಉತ್ತಮ ವಿಚಾರಗಳನ್ನು ನೋಡೋದ್ರ ಬಗ್ಗೆ ಯಾರಿಗೂ ಆಸಕ್ತಿ ಇಲ್ಲ, ಆ ಕಡೆ ಧ್ಯಾನ ಮಾಡೋಕ್ಕೂ ಆಸಕ್ತಿ ಇಲ್ಲ, ಈ ರೀತಿ ಉತ್ತಮ ವಿಚಾರಗಳ ಬಗ್ಗೆ ಗಮನ ಕೊಡೋಕ್ಕೂ ಆಸಕ್ತಿ ಇಲ್ಲ ಇಲ್ಲ ಅಂದಾಗ ಖಂಡಿತ ನಮ್ಮ ಬ್ರೈನನ್ನಾಗಿರ್ಬೋದು, ನಮ್ಮ ಮನಸ್ಸನ್ನಾಗಿರ್ಬೋದು, ನಮ್ಮನ್ನಾಗಿರ್ಬೋದು ಖಂಡಿತವಾಗಿ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಧ್ಯಾನ ಮಾಡಬೇಕು, ಇಲ್ಲ ಅತಿ ಹೆಚ್ಚು ನಮ್ಮ ಮನಸ್ಸನ್ನು, ನಮ್ಮ ಯೋಚನೆಗಳನ್ನು, ನಮ್ಮ ನೋಡುವಿಕೆಯನ್ನು, ಕೇಳುವಿಕೆಯನ್ನು ಅತಿ ಹೆಚ್ಚು ಒಳ್ಳೆಯ ವಿಚಾರಗಳ ಕಡೆಗೇ ನಮ್ಮ ಗಮನವನ್ನು ನೀಡಿದಾಗ ನಮ್ಮಲ್ಲಿ ನಾವು ನಮ್ಮ ನಿಯಂತ್ರಣ, ನಮ್ಮ ಮನಸ್ಸನ್ನಾಗಿರ್ಬೋದು, ನಮ್ಮ ಬ್ರೈನನ್ನಾಗಿರ್ಬೋದು, ನಮ್ಮನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥ ಶಕ್ತಿ ಬರುತ್ತೆ ಸ್ನೇಹಿತರೆ. ಇದು ಎರಡೇ ದಾರಿ. ಇದು ಎರಡೇ ದಾರಿ ಬಿಟ್ಟು ಮೂರನೇ ದಾರಿ ಇದ್ದರೆ ಆ ದಾರಿಯಲ್ಲಿ ಅವರು ಹುಡುಕಿ ಅದನ್ನು ಪಾಲಿಸ್ಬೋದು. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.